ಹಲೋ ವೀಕ್ಷಕರೇ, ನಾವು ಇವತ್ತು ತರಕಾರಿಯಿಂದ ಪಲಾವ್ ಮಾಡೋದು ಹೇಗೆ ನೋಡೋಣ. ಪಲಾವ್ ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು 4 ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಕ್ಯಾರೆಟು ಮತ್ತು 4 ಹಸಿಮೆಣಸಿನ್ಕಾಯಿ, ಒಂದು ಬಟಾಟಿ, 2 ಟೊಮೆಟೊ, 1-2 ಇಂಚಷ್ಟು ಹಸಿ ಶುಂಠಿ, ಹಸಿ ವಟಾಣಿ ಕಾಳುಗಳನ್ನು ತೊಗೊಂಡಿದ್ದೀನಿ. ಇನ್ನೂ ಏನಾದರೂ ತರಕಾರಿ ತೊಗೊಳ್ಳೋರಿದ್ರೆ ಹಾಕ್ಬೋದು. ಈಗ ಎಲ್ಲವನ್ನು ಚೆನ್ನಾಗಿ ಕಟ್ ಮಾಡಿಟ್ಟಿದ್ದೀನಿ. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ಬಿಡಿಸಿ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಟಿದ್ದೀನಿ. ಈ ಕಡೆ 2 ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಒಲೆ ಹಚ್ಚಿ ಒಲೆ ಮೇಲೆ ಕುಕ್ಕರನ್ನು ಇಡಬೇಕು. ಕುಕ್ಕರ್ ಕಾಯ್ದ ನಂತರ 2 ಸ್ಪೂನು ಆಯಿಲ್ ಹಾಕಿದ್ದೀನಿ, 2 ಸ್ಪೂನು ತುಪ್ಪವನ್ನು ಹಾಕಿದ್ದೀನಿ. ಎರಡು ಚೆನ್ನಾಗಿ ಕಾಯ್ದ ನಂತರ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಸಿಡಿದ ನಂತರ ಶೇಂಗಾ ಬೀಜಗಳನ್ನು ಹಾಕಿದ್ದೀನಿ. ಶೇಂಗಾ ಬೀಜಗಳು ಕೆಂಪಗಾಗಬೇಕು. ಇದಕ್ಕೀಗ ಹಸಿಮೆಣಸಿನ್ಕಾಯಿ ಮತ್ತು ಜಜ್ಜಿಟ್ಟಿರುವ ಅಲ್ಲ ಬೆಳ್ಳುಳ್ಳಿ ಹಾಕಿದ್ದೀನಿ. ಈರುಳ್ಳಿಯನ್ನು ಹಾಕಬೇಕು. ಒಂದು 4 ಕಾಳು ಮೆಣಸು ಕಾಳುಗಳನ್ನು ಹಾಕಿದ್ದೀನಿ. ಈಗ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೆ ಬಾಡಿಸ್ಬೇಕು. 1-2 ಇಂಚಷ್ಟು ದಾಲ್ಚಿನ್ನಿ ಹಾಕಿದ್ದೀನಿ. 2 ಪಲಾವ್ ಎಲೆಗಳನ್ನು ಹಾಕಬೇಕು. ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಒಂದೆರಡು ಲವಂಗವನ್ನು ಹಾಕಿದ್ದೀನಿ. 3 ಏಲಕ್ಕಿಯನ್ನು ಸಿಪ್ಪೆ ತೆಗೆದು ಈ ರೀತಿ ಹಾಕಿದ್ದೀನಿ. ಈಗ ಇದರಲ್ಲಿ ಮಿಕ್ಸ್ ಮಾಡಬೇಕು. ಒಂದು ಚಿಟಿಕೆಯಷ್ಟು ಇಂಗು ಪೌಡರನ್ನು ಹಾಕಬೇಕು. 1 ಸ್ಪೂನು ಗರಂ ಮಸಾಲ ಪೌಡ್ರ್ ಅಥವಾ ರೈಸ್ ಬಾತ್ ಪೌಡ್ರ್ ಇದ್ದರೂ ಹಾಕ್ಬೋದು. ಈಗ ಆಗಲೇ ಕಟ್ ಮಾಡಿಟ್ಟಿರುವಂಥ ಎಲ್ಲ ತರಕಾರಿಗಳನ್ನು ಈ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಬೇಕು. ಈ ಒಗ್ಗರಣೆಯಲ್ಲಿ ಇದನ್ನು 1 ನಿಮಿಷದವರೆಗೆ ಈ ರೀತಿ ಬಾಡಿಸ್ಬೇಕು. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಖಾರದ ಪುಡಿ ಹಾಕೋರು ಹಾಕ್ಬೋದು, ಆದರೆ ನಾನಿಲ್ಲಿ ಹಾಕ್ತಾಯಿಲ್ಲ. ಹಸಿಮೆಣಸಿನ್ಕಾಯಿ ಅಷ್ಟೇ ಖಾರಕ್ಕೆ ಹಾಕಿದ್ದೀನಿ. ಇದು ಈಗ ಬಾಡಿಸಿದ್ದೀನಿ. ಇದಕ್ಕೆ ಅಕ್ಕಿಯನ್ನು ಹಾಕಿದ್ದೀನಿ. 2 ಗ್ಲಾಸ್ ಅಕ್ಕಿಯನ್ನು ಹಾಕಿದ್ದೀನಿ. ಇದನ್ನು ಈ ಒಗ್ಗರಣೆ ತರಕಾರಿ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ 2 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಇದನ್ನು ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕಿ ಈ ರೀತಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಒಂದು 3 ವಿಷಲನ್ನು ಹಾಕಿಸ್ಬೇಕು.
ಮತ್ತು ಬೇರೆ ಯಾವುದಾದ್ರೂ ತರಕಾರಿಗಳನ್ನು ಹಾಕ್ಬೋದು, ಇದಕ್ಕೆ ಟೇಸ್ಟಿಯಾಗಿರುತ್ತೆ. ರೈಸ್ ಬಾತ್ ಈ ರೀತಿ ರೆಡಿಯಾಗಿದೆ. ತರಕಾರಿಯಿಂದ ರೈಸ್ ಬಾತ್ ಮಾಡುವ ವಿಧಾನವನ್ನು ನೋಡಿದೀವಲ್ಲ.